ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿದ್ವಿ. ಆದರೆ ಇವತ್ತು ನಮ್ಮ ಹಬ್ಬ ನಡೀತಾ ಇದೆ. ಈ ಹಬ್ಬದಲ್ಲಿ ಯಾವುದೇ ರೀತಿಯಾಗಿರುವಂಥ ಘೋಷಣೆಗಳನ್ನು ಮಾನ್ಯ ಸರ್ಕಾರದ ವತಿಯಿಂದ ಆಗಲಿ ಅಥವಾ ಮಾನ್ಯ ಮುಖ್ಯಮಂತ್ರಿಗಳಿಂದಾಗಲಿ ಆಗಿರೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ವಿ. ಏನಪ್ಪ ಅಂತಂದರೆ, ನಾವು ಒಂದು ವೇಳೆ ಘೋಷಣೆಯನ್ನು ಮಾಡಿರಲಿಲ್ಲ, ನಮ್ಮ ಬೇಡಿಕೆಗಳ ಬಗ್ಗೆ ಈಡೇರಿಲ್ಲ ಅಂತಂದರೆ, ನಾವು ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನು ಸ್ವಾತಂತ್ರ್ಯ ಉದ್ಯಾನವನ ಬೆಂಗಳೂರಲ್ಲಿ ಹಮ್ಮಿಕೊಳ್ತೀವಿ ಅಂತೇಳಿ ನಾವು ಈಗಾಗಲೇ ಘೋಷಣೆಯನ್ನು ಮಾಡಿದ್ವಿ. ಆ ರೀತಿ ಆ ನಿಟ್ಟಿನಲ್ಲಿ ನಾವು ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿಯನ್ನು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ, ಅಂದರೆ ನಮ್ಮ ಸೇವೆ ಕಾಯಮಾತಿಗಾಗಿ, ಕನಿಷ್ಠ ವೇತನಕ್ಕಾಗಿ, ನಮಗೆ ಸರ್ಕಾರಿ ನೌಕರರು ಸಿಗಬೇಕಾದ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕಾಗಿ ಹಾಗೂ ನಮ್ಮ ಇಲಾಖೆಯನ್ನು ಬೈಫರ್ಗೇಷನ್ ಮಾಡಿ ಸ್ವಾಯತ್ತ ಇಲಾಖೆಯನ್ನು ಮಾಡೋದಾಗಲಿ, ಈಗಾಗಲೇ ಆರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ತಾವೆಲ್ಲ ಕಾರ್ಯಕರ್ತರು ಹದಿನೇಳು ವರ್ಷಗಳಿಂದ ನಾವೆಲ್ಲ ದುಡಿತಾ ಇದ್ವಿ. ದುಡಿದ್ರೂ ಕೂಡ ನಮ್ಮನ್ನು ಕೇವಲ ವೋಟ್ ಬ್ಯಾಂಕ್ ವೋಟ್ಗಾಗಿ ಬಳಸ್ಕೊತಾ ಇದ್ದಾರೆ ಹೊರತು ನಮ್ಮ ಕಷ್ಟ ಸುಖಗಳನ್ನು ಕಷ್ಟಗಳನ್ನು ಕೇಳುವಂಥ ಯಾವುದೇ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಾವು ಅಧಿಕಾರಕ್ಕೆ ಬಂದರೆ ನಿಮ್ಮ ಎಲ್ಲ ಬೇಡಿಕೆಗಳು ಈಡೇರಿಸಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಾವು ನಿಮ್ಮನ್ನು ಕಾಯಮಾತಿ ಮಾಡ್ತೀವಿ ಅಂತ ಹೇಳಿದರು. ಹಿಂದೆ ಹಿಂದಿನ ವರ್ಷ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಮಾನ್ಯ ಸಚಿವರು ನಿಮ್ಮೆಲ್ಲ ಬೇಡಿಕೆಗಳು ನ್ಯಾಯಸಮ್ಮತವಾಗಿದ್ದಾವೆ, ನಿಮ್ಮೆಲ್ಲ ಬೇಡಿಕೆಗಳನ್ನು ನಾನು ಈಡೇರಿಸ್ತೀನಿ ಅಂತೇಳಿ ಕೂಡ ಈ ಮಾಹಿತಿ ಕೂಡ ಕೊಟ್ಟಿದ್ದರು, ಭರವಸೆ ಕೊಟ್ಟಿದ್ದರು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಮೇಲೆ ಮೀಟಿಂಗ್ ಮಾಡಿದ್ರು, ನಮ್ಮ ಒಕ್ಕೂಟದ ಜೊತೆಗೆ ವಿವಿಧ ಪದಾಧಿಕಾರಿಗಳ ಜೊತೆಗೆ ಮೀಟಿಂಗನ್ನು ಮಾಡಿದ್ರು. ಆ ಮೀಟಿಂಗಲ್ಲೂ ಕೂಡ ಮುಖ್ಯಮಂತ್ರಿಗಳು ನನಗೆ ನಾನು ಖಂಡಿತ ನಿಮ್ಮ ಬೇಡಿಕೆಗಳು ಈಡೇರಿಸೋದಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತೇಳಿ ಹೇಳಿದರು. ಆದರೆ ಕಳೆದ ಒಂದು ವರ್ಷ ಕಳೀತಾ ಬಂದರೂ ಕೂಡ ಯಾವುದೇ ರೀತಿಯಾಗಿರುವಂಥ ಒಂದು ನಮ್ಮ ಕಾರ್ಯಕರ್ತರಿಗೆ ಒಂದು ಸಿಹಿ ಸುದ್ದಿಯನ್ನು, ಒಂದು ಆದೇಶವನ್ನು ಹೊರಡಿಸಿಲ್ಲ. ಈ ನಿಟ್ಟಿನಲ್ಲಿ ನಾವು ಹೋರಾಟ ಒಂದೇ ನಮಗೆ ಉಳಿದಿರುವಂಥ ದಾರಿ ಅಂತೇಳಿ ನಾವು ಇವತ್ತು ಹೋರಾಟಕ್ಕೆ ಅಣಿಯಾಗಿದ್ದೀವಿ. ತಾವೆಲ್ಲರೂ ಕೂಡ ಯಾವುದೇ ಊಹಾಪೋಹಗಳಿಗೆ ಕಿವಿಗೊಡದೆ ತಮ್ಮ ಬದುಕು ಭವಿಷ್ಯ ಭದ್ರತೆಗಾಗಿ ರಾಜ್ಯ ಒಕ್ಕೂಟಕ್ಕೆ ಬೆಂಬಲಿಸಿ ತಾವೆಲ್ಲರೂ ಕೂಡ ಒಂದು ಸೈನಿಕರಾಗಿ ಇವತ್ತೆಲ್ಲರೂ ಕೂಡ ಹಾಜರಾಗಿ ನಮ್ಮ ಧರಣಿಯನ್ನು, ಪ್ರತಿಭಟನಾ ಧರಣಿಯನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮೆಲ್ಲರಿಗೂ ಕೋರ್ತಾ ಮತ್ತೊಮ್ಮೆ ತಮ್ಮ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ವಿಶ್ವ ವಿಕಲಚೇತನರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಎಷ್ಟು ಸಂಖ್ಯೆ ಇದ್ದೀರಿ ನೀವು?
ನನ್ನ ಹೆಸರು ಕೃಷ್ಣಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ M R W, V R W, U R W ಕಾರ್ಯಕರ್ತರ ರಾಜ್ಯ ಒಕ್ಕೂಟ.
ಎಷ್ಟು ಸಂಖ್ಯೆ ಇದ್ದೀರಿ ಸರ್ ತಾವು?
ಸರ್, ನಾವು ಈಗ ಐ ನಾವು ಆರು ಸಾವಿರದ ಇಪ್ಪತ್ತೆರಡು ಜನ ಕಾರ್ಯಕರ್ತರು ಹಾಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್. ರಾಜ್ಯಾದ್ಯಂತ ಎಲ್ಲ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ರಾಜ್ಯ ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಇಡೀ ವಿಶ್ವದಾದ್ಯಂತ ಇವತ್ತು ವಿಶೇಷ ಚೇತನರಿಗೆ ಒಂದಷ್ಟು ಜಾಗೃತಿ ಮೂಡಿಸುವಂತಹ ಕೆಲಸ, ಅವರ ಹಕ್ಕುಗಳನ್ನ ಅವರ ಅವರಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನ ಅವರಿಗೆ ಸಿಗೋ ಸಿಗೋದಕ್ಕೋಸ್ಕರ ಮಾಡ್ತಾ ಇರುವಂತಹ ಒಂದು ವಿಶೇಷ ಚೇತನರ ದಿನಾಚರಣೆಯಾಗಿದೆ. ಈ ದಿನಾಚರಣೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಿಶ್ವಸಂಸ್ಥೆ ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಮೊದಲನೆಯದಾಗಿ ಜಾರಿಗೆ ತಗೊಂಡ್ಬರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇಲ್ಲಿಯವರೆಗೂ ಸಹ ಈ ವಿಶೇಷ ಚೇತನರ ದಿನಾಚರಣೆಯನ್ನ ಎಲ್ಲ ದೇಶಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ, ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತ ನಾವು ಈ ಒಂದು ಕಾರ್ಯಕ್ರಮವನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ವ್ಯಾಪ್ತಿಯಲ್ಲಿ ಆಯೋಜನೆ ಮಾಡಿದ್ದೇವೆ. ಜೊತೆಗೆ ನಾವು ಈ ಒಂದು ದಿನಾಚರಣೆಯ ಪೂರ್ವಭಾವಿಯಾಗಿ ಎಲ್ಲ ಜಿಲ್ಲೆಯ ವಿಶೇಷ ಚೇತನರಿಗೆ ಕ್ರೀಡಾಕೂಟಗಳನ್ನ ಮತ್ತೆ ಸಾಂಸ್ಕೃತಿಕ ಸ್ಪರ್ಧೆಗಳನ್ನ ನಾವು ಹಮ್ಮಿಕೊಂಡಿದ್ದೆವು ನಮ್ಮ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ. ಆ ಆ ಕ್ರೀಡೆ ಮಾಡಿದ್ದು ಎಲ್ಲರೂ ಒಂದು ಸೇರ್ಲಿ, ಒಂದ್ ಕಡೆ ಸೇರ್ಲಿ, ಒಂದಷ್ಟು ವಿಚಾರ ವಿನಿಮಯ ಆಗ್ಲಿ, ಒಂದಷ್ಟು ಸಂತೋಷ ಪಡಲಿ ಅಂತೇಳಿ ನಾವು ಆಯೋಜನೆ ಮಾಡಿದ್ವಿ. ಆಯೋಜನೆ ಮಾಡಿದಾಗ ಸುಮಾರು ಎಪ್ಪತ್ತೈದು ಜನರು ಗೆದ್ದಿದ್ದಾರೆ. ಆ ಗೆದ್ದವರಿಗೆ ಇವತ್ತು ನಾವು ಬಹುಮಾನವನ್ನು ಸಹ ಇಟ್ಕೊಂಡಿದ್ದೇವೆ. ಜೊತೆಗೆ ಇವತ್ತು ನಮ್ಮ ಜಿಲ್ಲೆ ಇದೇ ಮಾರ್ಚ್ ಇಂದ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಅಂತೇಳಿ ಸರ್ಕಾರದಿಂದ ಅನುಮೋದನೆಯಾಗಿ ಒಂದು ಒಳ್ಳೆಯ ಯೋಜನೆ ಬಂದಿದೆ. ನಮ್ಮ ಇಲಾಖೆಯ ಸಾಕಷ್ಟು ಕೆಲಸಗಳು ಆ ಒಂದು ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದಿಂದ ಆಗ್ತದೆ. ನಾವು ಒಂದು ಆರ್ಟಿಫಿಷಿಯಲ್ ಲಿಂಬ್ ಬೇಕಾದ್ರೆ ನಾವು ಬೆಂಗಳೂರಿನ ಜೈನ್ ಹಾಸ್ಪಿಟಲ್ ಹೋಗ್ಬೇಕಾಗಿತ್ತು, ಹೌದಲ್ವಾ? ಒಂದು ಆರ್ಟಿಫಿಷಿಯಲ್ ಕೈ ಬೇಕಾದ್ರೆ ಜೈನ್ ಹಾಸ್ಪಿಟಲ್ ಹೋಗ್ಬೇಕಾಗಿತ್ತು. ಏನೋ ಒಂದು ಕೃತಕಾಂಗಗಳು ಮತ್ತೆ ಸಾಧನ ಸಲಕರಣೆಗಳು ಬೇಕಾದ್ರೆ ನಾವು ನಮ್ಮ ಇಲಾಖೆ ಅನುದಾನಗಳಿಗೆ ಟೆಂಡರ್ ಮಾಡಿ ಕಾಯಬೇಕಾಗಿತ್ತು. ಆದ್ರೆ ಇವತ್ತು ನಮಗೆ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಮಾನ್ಯ ಘನ ಸರ್ಕಾರ ನಮಗೆ ಅನುಮೋದನೆ ಕೊಟ್ಟಿದೆ. ಈಗಾಗಲೇ ಕೆಲಸ ಚಾಲ್ತಿ ಆಗ್ತಿದೆ. ಸಾಕಷ್ಟು ವಿಕಲಚೇತನರ ಕೃತಕ ಕಾಲುಗಳು, ಸಾಧನ ಸಲಕರಣೆಗಳು ನಮ್ಮ ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರದಲ್ಲಿ ಸಿಗ್ತೈತೆ. ಎಲ್ಲ ಸಾಕಷ್ಟು ಜನರು ತಮ್ಮ ಸಾಧನ ಸಲಕರಣೆಗಳನ್ನ ರಿಪೇರಿ ಮಾಡೋಕೆ ಆಗೋದಿಲ್ಲ ಅಂತ ರಿಪೇರಿ ಮಾಡುವಂತ ಕೆಲಸವನ್ನ ವಿಕಲಚೇತನ ಪುನರ್ವಸತಿ ಕೇಂದ್ರದಲ್ಲಿ ಮಾಡಿಕೊಡ್ಲಾಗ್ತದೆ. ಆ ಒಂದು ಕಾರ್ಯಕ್ರಮದ mobile T D R C ಅಂತ ಒಂದು ವ್ಯಾನ್ ಅನ್ನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಅಧ್ಯಕ್ಷರು ಸ್ವಲ್ಪ ಹೊತ್ತಿನಲ್ಲೇ. ಅದು ನಮ್ಮ ಜಿಲ್ಲೆಯಾದ್ಯಂತ ಸಂಚರಿಸಿ ಯಾರಿಗೆ ನಮ್ಮ ಜಿಲ್ಲಾ ಮಟ್ಟಕ್ಕೆ ಬರಕ್ಕಾಗ್ತಾ ಇಲ್ಲ, ಆರ್ಟಿಫಿಷಿಯಲ್ ಲಿಂಕ್ ಆಗ್ಬೋದು ಅಥವಾ ಇತರೆ ಸೌಲಭ್ಯಗಳಿಗೆ, ಅವರನ್ನ ಅವರ ಗ್ರಾಮಗಳಲ್ಲೇ, ಅವರ ತಾಲೂಕುಗಳಲ್ಲೇ, ಗ್ರಾಮ ಪಂಚಾಯತಿಗಳಲ್ಲೇ ಭೇಟಿ ಮಾಡಿ ಅವರಿಗೆ ಒಂದಷ್ಟು ಸೌಲಭ್ಯವನ್ನ ಅಲ್ಲಿ ಕೊಡಲಿದ್ದಾರೆ. ಅದರ ಒಂದು ವ್ಯಾನ್ ವ್ಯಾನ್ ಅನ್ನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಜೊತೆಗೆ ಅದೇ ವಿಕಲಚೇತನ ಪುನರ್ವಸತಿ ಕೇಂದ್ರ ಇನ್ಮೇಲೆ ನಮ್ಮ ಇಲಾಖೆ ಯೋಜನೆಗಳನ್ನ ಹೆಚ್ಚಿನದಾಗಿ ಪ್ರಚಾರ ಮಾಡೋದಕ್ಕೆ, ಪ್ರತಿಯೊಬ್ಬರಿಗೂ ನಮ್ಮ ಇಲಾಖೆ ಯೋಜನೆಗಳು ಗೊತ್ತಾಗಬೇಕು ಅಂತ ಮಾಡೋದಕ್ಕೆ ಒಂದು ಇ ಪೇಪರ್ನ ಸಿದ್ಧಪಡಿಸಿದ್ದೀವಿ. ಪ್ರತಿ ವಾರ ನಮ್ದು ನ್ಯೂಸ್ ಬರುತ್ತೆ. ನಮ್ಮ ಇಲಾಖೆ, ನಮ್ಮ M R W S, V R W S, ಗ್ರಾಮ ಪಂಚಾಯತ್ಗಳಲ್ಲಿ ನಾವುಗಳೆಲ್ಲ ಏನೆಲ್ಲ ಮಾಡ್ತಾ ಇದೀವಿ ಅವೆಲ್ಲವನ್ನು ಒಂದ್ ಕಡೆ ಸಂಗ್ರಹಿಸಿ ಒಂದು ಇ ಪೇಪರ್ ಎಲ್ಲ ಈ ಜಿಲ್ಲೆಯ ಎಲ್ಲ ವಿಶೇಷ ಚೇತನರಿಗೂ ಆ ಇ ಪೇಪರ್ ತಲುಪುತ್ತೆ. ಅದರಿಂದ ಸೌಲಭ್ಯಗಳು ಹೇಗೆ ಪಡಿಬೇಕು ಅನ್ನೋದನ್ನ ನಾವು ಹೆಚ್ಚಿನ ಜಾಗೃತಿ ಮೂಡಿಸುತ್ತೇವೆ. ಜೊತೆಗೆ ನಮ್ಮಲ್ಲಿ ಸಾಕಷ್ಟು ಸೌಲಭ್ಯಗಳು ಇದ್ದಾವೆ. ಇವು ಎಲ್ಲವನ್ನು ಇವತ್ತು ನಾವು ನಿಮಗೆ ಪರಿಚಯ ಮಾಡಬೇಕು. ಜೊತೆಗೆ ನಿಮ್ಮ ಕಷ್ಟ ಸುಖಗಳು ಏನಿದಾವೆ ಅದನ್ನ ಕೇಳಬೇಕು ಅಂತೇಳಿ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾನು ಕೇಳ್ಕೊಳ್ತೇನೆ. ಜೊತೆಗೆ.